ಒಂದು ಲೋಗೋವನ್ನು ಲಾಂಚ್ ಮಾಡಿದ್ದಾರೆ. ಇನ್ನೂ ಒಂದು ವರ್ಷ ನಡೆಯುವಂಥ ಎಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆ ಗಾಂಧಿ ಭಾರತ ಹಾಗೂ ಗಾಂಧಿ ನಡಿಗೆ ಲೋಗೋಗಳನ್ನು ಕಡ್ಡಾಯವಾಗಿ ಹಾಕಬೇಕಂತ ಸರ್ಕಾರ ಆದೇಶ ಮಾಡಿದೆ. ನಾವು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
ಬೆಳಗಾವಿಯಲ್ಲಿಯೂ ವಿಜೃಂಭಣೆಯ ಕಾರ್ಯಕ್ರಮ.
ಅತಿ ವಿಜೃಂಭಣೆಯಿಂದ ಬೆಳಗಾವಿಯಲ್ಲಿಯೂ ಕೂಡ ಜಂಟಿ ಅಧಿವೇಶನವನ್ನು ಮಾಡಬೇಕಂತ ಡಿಸೆಂಬರ್ ತಿಂಗಳಿನಲ್ಲಿ ವಿಧಾನಸಭೆಯ ಜಂಟಿ ಅಧಿವೇಶನವನ್ನು, ಈ ನೂರು ವರ್ಷದ ಸ್ಮರಣಾರ್ಥ ಜಂಟಿ ಅಧಿವೇಶನವನ್ನು ನಾವು ಅತಿ ವಿಜೃಂಭಣೆಯಿಂದ ಬೆಳಗಾವಿಯಲ್ಲಿ ಆಚರಣೆ ಮಾಡ್ತೀವಿ.
ಮತ್ತೊಂದು ಸರ್, ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಇಟ್ಟ ಹೆಜ್ಜೆ ಹಿಂದೆ ಬಿಡಲ್ಲ, ಜಿಲ್ಲಾ ವಿಭಜನೆ ಆಗಬೇಕು ಅಭಿವೃದ್ಧಿ ದೃಷ್ಟಿಯಿಂದ ಅಂತ. ಈಗ ಬೈಲಹೊಂಗಲದವರು ಅಂದ್ರೆ ಉಪವಿಭಾಗಾಧಿಕಾರಿ ಕಚೇರಿ ನಮಗೆ ಮೊದಲಾಗಿತ್ತು, ಬೈಲಹೊಂಗಲ ಜಿಲ್ಲೆ ಮಾಡಬೇಕು, ಮಾಡೋದಾದ್ರೆ ಮೂರು ಜಿಲ್ಲೆ ಮಾಡಿ, ಇಲ್ಲ ಆದ್ರೆ ಬೆಳಗಾವಿ ಅಖಂಡವಾಗಿರ್ಲಿ ಅಂತ ಹೇಳ್ತಾ ಇದ್ದಾರೆ ಬೈಲಹೊಂಗಲ ಮುಖಂಡರು. ಏನ್ ಹೇಳ್ತೀರಿ?
ನೋಡಿ, ಭೌಗೋಳಿಕವಾಗಿ ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ, ಬೆಂಗಳೂರನ್ನು ಹೊರತುಪಡಿಸಿದರೆ ಭೌಗೋಳಿಕವಾಗಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿಕೊಂಡು, ಈಗ ಅಥಣಿ ಭಾಗದ ಕಟ್ಟಕಡೆಯ ಊರು ನಮ್ಮ ಬೆಳಗಾವಿ ಕೇಂದ್ರ ಸ್ಥಾನದಿಂದ ಎರಡು ನೂರು ಕಿಲೋಮೀಟರ್ ಐತಿ. ಈಗ ರಾಮದುರ್ಗದ ಕಟ್ಟಕಡೆಯ ಊರು ನಮ್ಮ ಬೆಳಗಾವಿ ಕೇಂದ್ರ ಸ್ಥಾನದಿಂದ ನೂರ ಐವತ್ತು ಕಿಲೋಮೀಟರ್ ಐತಿ. ಇಂಥ ಒಂದು ಸಂದರ್ಭದಲ್ಲಿ ಭೌಗೋಳಿಕವಾಗಿ ಅತಿ ದೊಡ್ಡ ಜಿಲ್ಲೆ ಇರುವಂಥ ಬೆಳಗಾವಿಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಅಭಿವೃದ್ಧಿ ಹಿತದೃಷ್ಟಿಯಿಂದ ಅದನ್ನು ನಾವು ವಿಭಜನೆ ಮಾಡಲೇಬೇಕು.
ಜಿಲ್ಲಾ ಹೊಡಿಬೇಕಾ ಜಿಲ್ಲಾ ಹೊಡಿಬೇಕಾ ನಾವು ರಾಜ್ಯ ಹೊಡ್ಯಾಕ.
ಆದರೆ ಆ ಜಿಲ್ಲೆ ವಿಭಜನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಜಿಲ್ಲೆ ವಿಭಜನೆ ಮಾಡಿ ಎರಡು ಮಾಡಬೇಕು, ಮೂರು ಮಾಡಬೇಕು. ಅದನ್ನು ಹದಿನೆಂಟು ಜನ ಶಾಸಕರು ನಾವು ಪಕ್ಷಾತೀತವಾಗಿ ಸಭೆ ಸೇರಬೇಕು. ಆಮೇಲೆ ಈ ಜಿಲ್ಲಾ ವಿಭಜನೆ ಇವತ್ತಿನಿಂದ ಕೂಗಲ್ಲ, ಸುಮಾರು ವರ್ಷಗಳಿಂದ ಇದು ಜಿಲ್ಲಾ ವಿಭಜನೆ ಕೂಗಿದೆ. ಈ ಜಿಲ್ಲಾ ವಿಭಜನೆಯಲ್ಲಿ ಹೋರಾಟ ಮಾಡಿ ಮಾಡಿ ಬಂದಂಥ ಎಲ್ಲ ಏನು ಹಿರಿಯರಿದ್ದಾರೆ ಅವ್ರನ್ನೂ ಕೂಡ ಆ ಸಭೆಗೆ ಆಹ್ವಾನ ಮಾಡಬೇಕು. ಆಮೇಲೆ ತಿಳಿದಂಥ ವ್ಯಕ್ತಿಗಳಿರ್ತಾರೆ, ಸಾಹಿತಿಗಳಿರ್ಬೋದು, ಅದು ವಿಶೇಷವಾಗಿ ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯರದಾರ, ಹೋರಾಟಗಾರರದಾರ.
ಹೋರಾಟ
ಆ ಎಲ್ಲ ಹೋರಾಟಗಾರರನ್ನು ಆಹ್ವಾನ ಮಾಡಿಕೊಂಡು ಒಂದು ವೇದಿಕೆ ನಿರ್ಮಾಣ ಮಾಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲರನ್ನ ಕರೆದು ಎಲ್ಲರದು ಒಪಿನಿಯನ್ ತಗೊಂಡು ಸವಿಸ್ತಾರವಾಗಿ ಚರ್ಚೆ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೆ ಬೆಳಗಾವಿ ಜಿಲ್ಲೆಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ.
ಬೈಲಹೊಂಗಲ ಜನತೆಗೆ ಏನ್ ಹೇಳ್ತೀವಿ ಸರ್? ಅಂದ್ರೆ ನಿನ್ನೆ ಸಭೆ ಮಾಡಿದ್ದಾರೆ ಅವರು, ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ಆಗ್ರಹ ಮಾಡ್ತಾರೆ, ಅಂದ್ರೆ ಮಾಡಿದ್ರೆ ಮೂರು ಜಿಲ್ಲೆ ಮಾಡಿ, ಬೆಳ ಬೈಲಹೊಂಗಲ ಮಾಡ್ಲೇಬೇಕು ಅಂತ.
ಯಾವ ಜಿಲ್ಲೆಯನ್ನು ಮಾಡಬೇಕನ್ನೋದು ಅದನ್ನು ವರಿಷ್ಠರು ತೀರ್ಮಾನ ತೆಗೆದುಕೊಳ್ತಾರೆ. ಎಲ್ಲ ಶಾಸಕರ ಒಂದು ಸಮ್ಮುಖದಲ್ಲಿ ಆ ತೀರ್ಮಾನ ಆಕತಿ. ಬೈಲಹೊಂಗಲ ಜನತೆ ಏನು ಒಂದು ನೂತನವಾಗಿ ಬೈಲಹೊಂಗಲ ಜಿಲ್ಲೆ ಮಾಡಬೇಕಂತ ಅವ್ರೇನು ಕೂಗಿದೆ ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಚರ್ಚೆ ಆಗಲಿ, ಎಲ್ಲರೂ ಸೇರಿ ಚರ್ಚೆ ಮಾಡೋಣ. ಆ ಚರ್ಚೆಯಲ್ಲಿ ಒಮ್ಮತದ ನಿರ್ಧಾರ ಬಂದರೆ ಬೈಲಹೊಂಗಲ ಜಿಲ್ಲೆ ಆಗಲಿ, ಏನು ತಪ್ಪಿದೆ?
ಐತಿಹಾಸಿಕ ಕಿತ್ತೂರು ಮಹೋತ್ಸವಕ್ಕೆ ಕ್ಷ ದಿನಗಣನೆ ಆರಂಭವಾಗಿದೆ ಸರ್. ಆದ್ರೆ ಕಿತ್ತೂರಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ವಾ ಅಂತ, ಅಂದ್ರೆ ಸೋಮವಾರಪೇಟೆಯಲ್ಲಿ ಒಂದು ಎಂ ಎಸ್ I L ಅಂಗಡಿ ಇದೆ.